ರೇಣುಕಾ ಸ್ವಾಮಿ ಹೆಂಡತಿ, ಅಪ್ಪ ಮತ್ತು ಅವರ ಅಮ್ಮ ಡಿ ಬಾಸ್ ದರ್ಶನ್ ತೂಗುದೀಪ್ ಅವರ ಫಾರ್ಮ್ ಹೌಸ್ಗೆ ಭೇಟಿ ನೀಡಿದ್ದಾರಾ? D boss, D boss, D boss ಅಂತಾನೆ ಅಭಿಮಾನಿಗಳು ಮತ್ತೊಮ್ಮೆ ಜೈಕಾರ ಹಾಕುತ್ತಿದ್ದಾರೆ. ಡಿ ಬಾಸ್ ದರ್ಶನ್ ತೂಗುದೀಪ್ ಅವರು ಇದೀಗ ಮೈಸೂರಿನ ತಮ್ಮ ಫಾರ್ಮ್ ಹೌಸ್ನಲ್ಲಿ ಆರಾಮಾಗಿದ್ದಾರೆ. ಇನ್ನೇನು ಡಿ ಬಾಸ್ ದರ್ಶನ್ ತೂಗುದೀಪ್ ಅವರು ಹೊಸ ಸಿನಿಮಾ ಶೂಟಿಂಗ್ಗೆ ಕೂಡ ಸಜ್ಜಾಗ್ತಿದ್ದಾರೆ. ಬಳ್ಳಾರಿ ಜೈಲು ಮತ್ತು ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಪರದಾಡಿ ಆಸ್ಪತ್ರೆಯಲ್ಲಿ ಕೂಡ ಭಾರಿ ಸಮಸ್ಯೆ ಎದುರಿಸಿದ್ದ ದರ್ಶನ್ ತೂಗುದೀಪ್ ಅವರು ಸಿನಿಮಾ ಶುರು ಮಾಡುವ ಮೊದಲು ಮಾನಸಿಕವಾಗಿ ಕೂಡ ತಯಾರು ನಡೆಸಬೇಕಿದೆ. ಇಂತಹ ಸಮಯದಲ್ಲೇ ದರ್ಶನ್ ತೂಗುದೀಪ್ ಅವರು ತಮ್ಮ ಮೈಸೂರಿನ ತೋಟದ ಮನೆಗೆ ಸುತ್ತ ಕವರ್ ಹಾಕಿ ಯಾರಿಗೂ ಕಾಣದಂತೆ ರಕ್ಷಣೆ ಮಾಡಿದ್ದಾರೆ. ಹೀಗಿದ್ದಾಗಲೇ ರೇಣುಕಾ ಸ್ವಾಮಿ ಹೆಂಡತಿ, ಅಪ್ಪ ಮತ್ತು ಅಮ್ಮ ಡಿ ಬಾಸ್ ದರ್ಶನ್ ತೂಗುದೀಪ್ ಫಾರ್ಮ್ ಹೌಸ್ಗೆ ಭೇಟಿ ನೀಡಿದ್ದಾರೆ. ರೇಣುಕಾ ಸ್ವಾಮಿ ಹೆಂಡತಿ, ಅಪ್ಪ ಮತ್ತು ಅಮ್ಮ ಡಿ ಬಾಸ್ ದರ್ಶನ್ ತೂಗುದೀಪ್ ಅವರ ತಮ್ಮ ಮೈಸೂರಿನ ತೋಟದ ಮನೆ ಸುತ್ತ ಕವರ್ ಹಾಕಿರುವುದು ಹಲವು ರೀತಿಯ ಗುಮಾನಿ ಜೊತೆಗೆ ಸುದ್ದಿ ಕೂಡ ಹಬ್ಬಲು ಕಾರಣವೂ ಆಗಿದೆ. ಮತ್ತೊಂದು ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಡಿ ಬಾಸ್ ದರ್ಶನ್ ತೂಗುದೀಪ್ ಅವರು ತಮ್ಮ ಮೈಸೂರಿನ ತೋಟದ ಮನೆ ಸುತ್ತ ಕವರ್ ಹಾಕಿರೋ ವಿಡಿಯೋ ಫುಲ್ ವೈರಲ್ ಆಗ್ತಿದೆ. ಹಾಗೆ ಇದರ ಜೊತೆಗೆ ರೇಣುಕಾಸ್ವಾಮಿ ಹೆಂಡತಿ, ಅಪ್ಪ ಮತ್ತು ಅಮ್ಮ ಡಿ ಬಾಸ್ ದರ್ಶನ್ ತೂಗುದೀಪ್ ಫಾರ್ಮ್ ಹೌಸ್ಗೆ ಭೇಟಿ ಕೊಡಲಿದ್ದಾರಾ? ಈ ರೀತಿಯ ಅನುಮಾನ ಒಂದು ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಹಬ್ಬಿದೆ. ಯಾಕೆ ಅಂದ್ರೆ ರೇಣುಕಾಸ್ವಾಮಿ ಹೆಂಡತಿ, ಅಪ್ಪ ಮತ್ತು ಅಮ್ಮ ಡಿ ಬಾಸ್ ದರ್ಶನ್ ತೂಗುದೀಪ್ ಅವರ ತೋಟದ ಮನೆ ಅಂದ್ರೆ ಫಾರ್ಮ್ ಹೌಸ್ಗೆ ಭೇಟಿ ನೀಡಲಿರುವ ಕಾರಣಕ್ಕೆ ಇದೀಗ ತೋಟದ ಮನೆಗೆ ಕವರ್ ಹಾಕಲಾಗಿದೆ ಎಂಬ ವದಂತಿ ಹಬ್ಬಿದೆ. ಇದರ ಜೊತೆಗೆ ಇನ್ನು ಹಲವಾರು ರೀತಿಯ ಅನುಮಾನಗಳು ಕೂಡ ಮೂಡಿವೆ. ಉತ್ತರ ಸಿಗುವುದು ಯಾವಾಗ ಗುರು? ಒಟ್ನಲ್ಲಿ ಹೀಗೆ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಡಿ ಬಾಸ್ ದರ್ಶನ್ ತೂಗುದೀಪ್ ಅವರು ತಮ್ಮ ಮೈಸೂರಿನ ತೋಟದ ಮನೆ ಸುತ್ತ ಕವರ್ ಹಾಕಿರುವ ಸುದ್ದಿ ಸಿಕ್ಕಾಪಟ್ಟೆ ಸಂಚಲನ ಸೃಷ್ಟಿ ಮಾಡಿದೆ. ಅಷ್ಟೇ ಅಲ್ಲದೆ ಒಳಗೆ ಏನ್ ನಡೀತಿದೆ ಅಂತ ಕೂಡ ಕೆಲವರು ಈ ವಿಡಿಯೋಗಳಿಗೆ ಫೋಟೋ ಮತ್ತೆ ಕಮೆಂಟ್ ಹಾಕ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ವಿಚಾರಕ್ಕೆ ಪಕ್ಕಾ ಉತ್ತರ ಸಿಗಬಹುದು ಎಂಬ ನಿರೀಕ್ಷೆಯಲ್ಲಿ ಇದೆ.